NIA ಅಧಿಕಾರಿಗಳಿಂದ ಮೆಗಾ ರೇಡ್ ಆಗಿದೆ. ಹಾಗಾದ್ರೆ ಚೆನ್ನೈನಲ್ಲಿ ಇದ್ದಾನ ರಾಮೇಶ್ವರಂ ಕೆಫೆಯ ಶಂಕಿತ? ನ್ಯೂಸ್ 18 ನಲ್ಲಿ ಎಕ್ಸ್ಕ್ಲೂಸಿವ್ ವಿಡಿಯೋ ನಮಗೆ ಲಭ್ಯವಾಗಿದೆ. ಬೆಳಿಗ್ಗೆನೆ ಅಧಿಕಾರಿಗಳು ಚೆನ್ನೈಗೆ ತೆರಳಿದ್ದಾರೆ. ಮನ್ನಾಡಿಯಲ್ಲಿ ದಾಳಿಯನ್ನ ಮಾಡಿದ್ದಾರೆ. ಮನ್ನಾಡಿಯ 3 ಅಂತಸ್ತಿನ ಕಟ್ಟಡದಲ್ಲಿ ಆತ ಹಾಗಾದ್ರೆ ಅಡಗಿದ್ದಾನ? ಮನೆಯಲ್ಲಿ NIA team ಶೋಧವನ್ನ ನಡೆಸ್ತಾ ಇದೆ. ನಿಖರವಾದ ಮಾಹಿತಿ ಮೇರೆಗೆ ಅಲ್ಲಿಗೆ ಅಧಿಕಾರಿಗಳು ತೆರಳಿದ್ದಾರೆ, ದಾಳಿಯನ್ನ ಮಾಡಿದ್ದಾರೆ, ಪರಿಶೀಲನೆ ನಡೀತಾ ಇದೆ. ರಾಮನಾಥಪುರಂನಲ್ಲೂ ಕೂಡ NIA ಶೋಧವನ್ನ ನಡೆಸ್ತಾ ಇದೆ. ಮನೆಯಲ್ಲಿ ಶೋಧವನ್ನ ಮಾಡ್ತಾ ಇದ್ದಾರೆ. ನ್ಯೂಸ್ 18 ನಲ್ಲಿ ಎಕ್ಸ್ಕ್ಲೂಸಿವ್ ವಿಡಿಯೋ ನಮಗೆ ಲಭ್ಯವಾಗಿದೆ. ಇನ್ನೇನು ಕೆಲವೇ ಕ್ಷಣದಲ್ಲಿ ಡಿಸ್ಪ್ಲೇ ಮಾಡಿ ನಾವು ತೋರಿಸ್ತೀವಿ. ಸೊ ಇಲ್ಲಿ ಆತ ಟೈಮರ್ ಬಾಂಬ್ ಅನ್ನ ಇಟ್ಟು ಬಸ್ನಲ್ಲಿ ತೆರಳಿದ್ದ. ಸುಮಾರು 1000ಕ್ಕೂ ಅಧಿಕ ಸಿಸಿಟಿವಿಗಳಲ್ಲಿ ಪರಿಶೀಲನೆ ಮಾಡಿದ ಮೇಲೆ, ಆತನ ಚಲನವಲನ ನೋಡಿದ ಮೇಲೆ ಅಧಿಕಾರಿಗಳಿಗೆ ಒಂದು ಮಾಹಿತಿ ಸಿಕ್ಕಿತ್ತು, ಆತ ಚೆನ್ನೈನಲ್ಲಿ ಇರಬಹುದು ಅಂತ. ಮನ್ನಾಡಿಯಲ್ಲಿ 3 ಅಂತಸ್ತಿನ ಮನೆ, ಅಲ್ಲಿ ರೇಡ್ ಮಾಡಿ ಶೋಧ ಕಾರ್ಯವನ್ನ ನಡೆಸ್ತಾ ಇದ್ದಾರೆ. ಇನ್ನೊಂದ್ ಕಡೆ ರಾಮನಾಥಪುರಂನಲ್ಲೂ ಕೂಡ NIA ಅಧಿಕಾರಿಗಳು ರೇಡ್ ಮಾಡಿದ್ದಾರೆ, ಅಲ್ಲಿ ಪರಿಶೀಲನೆಯನ್ನ ಮಾಡಲಾಗ್ತಾ ಇದೆ. ಇನ್ನು ಈತ ಬಸ್ನಲ್ಲೇ ಸುಮಾರು 1 ಗಂಟೆ ಅವಧಿಯಲ್ಲಿ, ಅಂದ್ರೆ ಇಲ್ಲಿ ಬಾಂಬ್ ಬ್ಲಾಸ್ಟ್ ಆದ ಮೇಲೆ ಆತ ಗಡಿ ದಾಟಿ ಹೋಗಿದ್ದ ಅನ್ನೋ ಮಾಹಿತಿ ಸಿಕ್ಕಿದೆ. ಅದು ತಮಿಳುನಾಡಿನ ಕಡೆಗೆ. ಆಧಾರದ ಮೇಲೆ ಪರಿಶೀಲನೆ ಮಾಡಿದಾಗ ಮತ್ತೆ ಕೆಲವರನ್ನ ವಿಚಾರಣೆಗೆ ಒಳಪಡಿಸಿದಾಗ ಈ ಮಾಹಿತಿ ಅಧಿಕಾರಿಗಳಿಗೆ ಸಿಕ್ಕಿರ್ಬೋದು. ಆ ನಿಟ್ಟಿನಲ್ಲೇ ಈ ರೇಡ್ ಅನ್ನ ಮಾಡಿದ್ದಾರೆ. ಇನ್ನು ರಾಮೇಶ್ವರಂ ಕೆಫೆ ಬಾಂಬ್ ಸ್ಫೋಟ ಪ್ರಕರಣ ಸಂಬಂಧ ಸ್ಥಳಕ್ಕೆ ಆಗಮಿಸಿದ್ದಾರೆ NIA ಅಧಿಕಾರಿಗಳು. ಕೆಫೆಯಲ್ಲಿ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ನಿನ್ನೆ NIA ಅಧಿಕಾರಿಗಳು FIR ಅನ್ನ ದಾಖಲು ಮಾಡಿಕೊಂಡಿದ್ರು. ಇದೀಗ ಅಧಿಕೃತವಾಗಿ ಅವರು ತನಿಖೆಗೆ ಇಳಿದಿದ್ದಾರೆ. ಅದರಂತೆ ಕೆಫೆಗೆ ಬಂದಿದ್ದಾರೆ, ಅಲ್ಲಿ ಸ್ಥಳ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. NIA SP ಸೇರಿದಂತೆ ಮೂವರು ಅಲ್ಲಿ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಮೇಲ್ಛಾವಣಿಯನ್ನ ಪರಿಶೀಲನೆ ನಡೆಸಿದ್ದಾರೆ ಅಧಿಕಾರಿಗಳು. ಸಿಸಿಟಿವಿಗಳ ಪರಿಶೀಲನೆಯನ್ನು ಕೂಡ NIA team ನಡೆಸ್ತಾ ಇದೆ. ಇನ್ಫ್ಯಾಕ್ಟ್ ಬಾಂಬ್ ಬ್ಲಾಸ್ಟ್ ಆಗಿತ್ತಲ್ಲ, ಆ ದಿನಾನೂ ಕೂಡ NIA ಬಂದಿತ್ತಲ್ಲಿಗೆ, ಸ್ಯಾಂಪಲ್ಗಳನ್ನ ಕಲೆಕ್ಟ್ ಮಾಡ್ಕೊಂಡಿದ್ರು. ಆದ್ರೆ ನಿನ್ನೆ ಅಫಿಷಿಯಲ್ ಆಗಿ ಈ ಕೇಸ್ ಅವರಿಗೆ ಹ್ಯಾಂಡ್ ಓವರ್ ಆಗಿರೋದ್ರಿಂದ ನಿನ್ನೆ ಮತ್ತೆ ಅವರು ಒಂದು ಕೇಸನ್ನ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. ಆ ಆಧಾರದ ಮೇಲೆ FIR ಅನ್ನ ದಾಖಲು ಮಾಡಿಕೊಂಡು ಇವತ್ತು ಸ್ಥಳ ಪರಿಶೀಲನೆಗೆ ಅಂತ NIA team ಅಲ್ಲಿ ಹೋಗಿದೆ. ಕೆಫೆಯಲ್ಲಿ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಎಸ್ಪೆಷಲಿ ಮೇಲ್ಛಾವಣಿ, ಯಾಕಂದ್ರೆ ಆ ಬಾಂಬ್ ಬ್ಲಾಸ್ಟ್ ಆಯ್ತಲ್ಲ, ಅದು ಮೇಲ್ಛಾವಣಿಗೆ ಹೊಡೆದಿದೆ, ಅಲ್ಲಿ ಬ್ಲಾಸ್ಟ್ ಆಗಿದೆ. ಅಕಸ್ಮಾತ್ ಅದೇನಾದ್ರೂ ಅಡ್ಡ ಬ್ಲಾಸ್ಟ್ ಆಗಿದ್ದಿದ್ರೆ ಸಾಕಷ್ಟು ಸಾವು ನೋವು ಕೂಡ ಸಂಭವಿಸ್ತಾ ಇತ್ತು ಅಂತ ತಜ್ಞರು ಹೇಳ್ತಾ ಇದ್ರಲ್ಲ. ಸೊ ಆ ಮೇಲ್ಛಾವಣಿಯನ್ನ ಸದ್ಯಕ್ಕೆ ಪರಿಶೀಲನೆ ಮಾಡ್ತಾ ಇದ್ದಾರೆ ಅಧಿಕಾರಿಗಳು. ಕೆಫೆಯಲ್ಲಿ ಬಾಂಬ್ ಸ್ಫೋಟ ಸಂಬಂಧ NIA ಅಧಿಕಾರಿಗಳು ಬಂದಿದ್ದಾರೆ, ನಮ್ಮ ಪೊಲೀಸರು ಅವರಿಗೆ ಹಸ್ತಾಂತರ ಮಾಡಲಿದ್ದಾರೆ ಅಂತ ಹೇಳಿ ಗೃಹ ಸಚಿವ ಪರಮೇಶ್ವರ್ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಬಸ್ಸಲ್ಲಿ ಬಂದಿದ್ರು ಅಂತ ಮಾಹಿತಿ ಇದೆ, ಸಿಸಿಟಿವಿ ಫುಟೇಜ್ ಕೊಡಲಾಗಿದೆ, NIA ಎಲ್ಲ ಆಂಗಲ್ನಲ್ಲೂ ಕೂಡ ತನಿಖೆ ಮಾಡುತ್ತೆ ಅಂತ ಹೇಳಿದ್ದಾರೆ.
ಇದು ಯಾವುದು UAPA ಕೇಸಸ್ಸಲ್ಲಿ ಬಾಂಬ್ ಬ್ಲಾಸ್ಟಿನ ಬಗ್ಗೆ ಈಗಾಗಲೇ NIAನವರು ಬಂದಿದ್ದಾರೆ. NIA ಇದು ಯಾವುದು UAPA ಕೇಸಸ್ಸಲ್ಲಿ ಆಟೋಮ್ಯಾಟಿಕ್ಕಾಗಿ ಕೇಂದ್ರ ಸರ್ಕಾರಕ್ಕೆ ಬರುತ್ತದು, ಅಂದರೆ NIAಗೆ ಬರುತ್ತೆ ಅಥವಾ CBI, NIA ಈ ಏಜೆನ್ಸಿಗಳು ತಗೊಳ್ತಾರೆ. ಆದ್ದರಿಂದ NIAನವರು ಬಂದಿದ್ದಾರೆ, ಅವರಿಗೆ ಹಸ್ತಾಂತರ ಮಾಡ್ತಾರೆ ನಮ್ಮವರು, ನಮ್ಮ ಪೊಲೀಸ್ನವರು. ಮತ್ತು ಜೊತೆಗೆ ಅವರು ಇವರು ಇಬ್ಬರು ಸೇರಿಕೊಂಡು ಇನ್ವೆಸ್ಟಿಗೇಷನ್ ಮುಂದುವರಿಸಬೇಕು ಅಂತ CCB ಮತ್ತು NIA ಇಬ್ಬರು ಕೂಡ ಜಂಟಿಯಾಗೇ ಇನ್ವೆಸ್ಟಿಗೇಷನ್ ಮಾಡ್ತಾರೆ.
ಸರ್, ಈಗ NIA terror ಆಕ್ಟಿವಿಟೀಸ್ಗೆ ಸಪೋರ್ಟ್ ಆಗ್ತಾ ಇದೆ ಜೈಲಿನಲ್ಲಿ ಅಂತೇಳಿ ಪರಪ್ನಗರ ಜೈಲ್ಗೂ ಕೂಡ ವಿಸಿಟ್ ಮಾಡಿ ನಿನ್ನೆ ಸರ್ಚ್ ಮಾಡಿದ್ದಾರೆ ಸರ್.
ಇಲ್ಲ, ಅದನ್ನು ನಾವು ಮಾಡಿದ್ದು. ನಮಗೆ ಫಸ್ಟ್ ಡೇನೇ ನಮಗೆ ಮಾಹಿತಿ ಇದೆಲ್ಲ ಆದಮೇಲೆ ನಾವು ಮಾಹಿತಿ ತಗೊಳ್ಳೋದಕ್ಕೋಸ್ಕರ ಎಲ್ಲಾದರೂ ಸಾಧ್ಯತೆ ಇರ್ಬೋದು ಅಂತ ನಮ್ಮವರು ಕೂಡ ಮಾಡಿದ್ದಾರೆ. ನಮ್ಮ ಪೊಲೀಸ್ನವರು ಕೂಡ ಎಲ್ಲ ಆ್ಯಂಗಲ್ನಲ್ಲೂ ಚೆಕ್ ಮಾಡಿ, ನಾನು ಹೇಳಿದ್ನಲ್ಲ, ಅವತ್ತೇ ಹೇಳಿದೆ ನಾನು, ನಾವು 8 ತಂಡಗಳನ್ನು ಮಾಡಿ ಎಲ್ಲ ಆ್ಯಂಗಲ್ನಲ್ಲೂ ಕೂಡ ಚೆಕ್ ಮಾಡ್ತಾ ಇದ್ದಾರೆ ಅಂತೇಳಿ ಹೇಳಿದ್ದೆ.
ಹ್ಞೂ.
ಇವತ್ತು ಅವರು ಮಾಡ್ತಿದ್ದಾರೆ. ಯಾರು ಅವರೇ ಮಾಡಲಿ ನಾವೇ ಮಾಡಲಿ, ಒಟ್ಟಾರೆ ನಮಗೆ ಯಾರು ಆತ ಕಂಡಿಡ್ಕೋಬೇಕಲ್ಲ, ಕಂಡಿಡಿದು ಅವನ ಮೇಲೆ ಕಾನೂನು ಪ್ರಕಾರ ಕ್ರಮ ತಗೋಬೇಕು.
ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಮುನಿರಾಜು. ಮುನಿರಾಜು, ತಮಿಳುನಾಡಿನಲ್ಲಿ ಎರಡು ಕಡೆ NIA ಅಧಿಕಾರಿಗಳು ರೇಡ್ ಮಾಡಿರೋದು, ಅಲ್ಲಿ ಲೇಟೆಸ್ಟ್ ಇನ್ಫಾರ್ಮೇಶನ್ ನಿಮ್ಗೆ ಏನ್ ಲಭ್ಯವಾಗಿದೆ? ಅಟ್ the same time ಕೆಫೆಯಲ್ಲಿ NIA team ಬಂದಿದೆ, ಅಲ್ಲಿ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಫಸ್ಟ್ ಡೇನು ಬಂದಿದ್ರು, ಸ್ಯಾಂಪಲ್ ಕಲೆಕ್ಟ್ ಮಾಡಿದ್ರು, ಈಗ ಅಧಿಕೃತವಾಗಿ ಅವ್ರಿಗೆ ಕೇಸ್ ಹಸ್ತಾಂತರ ಆಗಿರೋದ್ರಿಂದ ಇವತ್ತು ಬಂದಿದ್ದಾರೆ. ಸೊ ಇಲ್ಲಿ ಯಾವ ತರ ಪರಿಶೀಲನೆ ಆಗ್ತಾ ಇದೆ ಮುನಿರಾಜು?
ಶರ್ಮಿತಾ, rameshwaram cafe bomb blast ಸಂಬಂಧಪಟ್ಟಂತೆ ಈಗಾಗಲೇ NIA ಅಧಿಕಾರಿಗಳು ಇವತ್ತಿಂದ ತನಿಖೆಯನ್ನ ಚುರುಕುಗೊಳಿಸಿದ್ರೆ, ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತಮಿಳುನಾಡಿನ ಚೆನ್ನೈನಲ್ಲಿ ಒಂದು ಎರಡು ಕಡೆ ರೈಡ್ ಆಗಿದ್ರೆ, ಮತ್ತೆ ಬೆಂಗಳೂರಿನಲ್ಲಿ ಈಗ ಕೆಫೆಗೆ ಬಂದು ಪರಿಶೀಲನೆ ಮಾಡುವಂತ ಕೆಲಸವನ್ನ ಈಗ ಅಧಿಕಾರಿಗಳು ಮಾಡ್ತಾ ಇರೋದು ನಾವು ನೋಡ್ತಾ ಇದ್ದೀವಿ. ಏನು ಈಗ ಈ ಒಂದು ರಾಮೇಶ್ವರಂ ಕೆಫೆಯಲ್ಲಿ ಘಟನೆ ನಡೆದ ದಿನ ಕೂಡ NIA ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ಕೊಟ್ಟಿದ್ರು. ಘಟನೆ ಸಂಬಂಧಪಟ್ಟಂತೆ ಸ್ಥಳ ಮಹಜರು ಮಾಡಿ ಮತ್ತೆ ಸ್ಥಳವನ್ನ ಪರಿಶೀಲನೆ ಮಾಡಿ ಆರೋಪಿಗಳು ಯಾವ ರೀತಿ ಒಂದು ಪ್ಲಾನ್ ಅನ್ನ ಮಾಡಿದ್ರು ಮತ್ತೆ ಎಲ್ಲಿ ಎಲ್ಲಿ ಸ್ಫೋಟವನ್ನು ಮಾಡಿಸಿದ್ರು ಅನ್ನೋದ್ರ ಬಗ್ಗೆ ಕೂಲಂಕುಷವಾಗಿ ಮಾಹಿತಿಯನ್ನು ಪಡ್ಕೊಂಡಿದ್ರು. ಆದ್ರೆ ಇವತ್ತು ಅಧಿಕೃತವಾಗಿ ಈ ಒಂದು ತನಿಖೆಯನ್ನ ಕೈಗೆತ್ತಿಕೊಂಡಿದ್ದಾರೆ. ಯಾಕಂದ್ರೆ ಈ ಬಗ್ಗೆ NIA ಅಧಿಕಾರಿಗಳು FIR ಅನ್ನ ದಾಖಲು ಮಾಡಿಕೊಂಡಿರೋದ್ರಿಂದ ಈಗ ಅವರೇ ಈ ಒಂದು ಪ್ರಕರಣದ ತನಿಖೆಯನ್ನ ಮತ್ತೆ ತನಿಖೆಯ ಒಂದು ಹೊಣೆಯನ್ನ ಹೊರಬೇಕಾಗುತ್ತೆ. ಆ ಸಲುವಾಗಿ ಇವತ್ತು NIA ಅಧಿಕಾರಿಗಳು ಕೆಫೆಗೆ ಆಗಮಿಸಿ ಮೂವರು ಅಧಿಕಾರಿಗಳು ಪರಿಶೀಲನೆ ಮಾಡಿದ್ದಾರೆ. ಏನು ಸ್ಫೋಟಗೊಂಡಂತಹ ಒಂದು ಸ್ಥಳ ಇರ್ಬೋದು, ಮತ್ತೆ ಕ್ಯಾಶ್ ಕೌಂಟರ್ ಇರ್ಬೋದು, ಮತ್ತೆ CCTVಗಳನ್ನ ಪರಿಶೀಲನೆ ಮಾಡಿರುವಂತದ್ದು. ಇಡೀ ಒಂದು ಹೋಟೆಲ್ ಆವರಣವನ್ನ ಪರಿಶೀಲನೆ ಮಾಡಿ ಆರೋಪಿ ಎಲ್ಲಿಂದ ಬಂದ ಮತ್ತೆ ಯಾವ ರೀತಿ ವಾಪಸ್ ಹೋದ ಮತ್ತೆ ಎಲ್ಲಿ ಬಾಂಬನ್ನ ಆತ ಫಿಟ್ ಮಾಡಿದ ಅನ್ನೋದ್ರ ಬಗ್ಗೆ ಚೆಕ್ ಮಾಡ್ಕೊಂಡು ಹೋಗಿರುವಂತದ್ದು. ಇನ್ನ ಉಳಿದಂತೆ ಇವತ್ತು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೇಸ್ ಫೈಲ್ ಅನ್ನ NIA ಅಧಿಕಾರಿಗಳು ಸಿಸಿಬಿಯಿಂದ ಪಡ್ಕೋತಾರೆ. ಯಾಕಂದ್ರೆ ಈವರೆಗೆ ಏನೆಲ್ಲ ತನಿಖೆ ಆಗಿದೆ ಮತ್ತೆ ಏನೆಲ್ಲ ಎವಿಡೆನ್ಸ್ ಅನ್ನ ಕಲೆಕ್ಟ್ ಮಾಡಿದ್ದಾರೆ ಮತ್ತೆ ಎಷ್ಟು CCTV footage ಗಳನ್ನ ಸರ್ಚ್ ಮಾಡಿದ್ದಾರೆ, ಅದರಲ್ಲಿ ಆರೋಪಿಯ ಸುಳಿವು ಏನಿದೆ ಅನ್ನೋದನ್ನ ಸಂಪೂರ್ಣವಾದ ಕೇಸ್ ಫೈಲ್ ಅನ್ನ ಇವತ್ತು NIA ಅಧಿಕಾರಿಗಳು ತಮ್ಮ ವಶಕ್ಕೆ ಪಡ್ಕೊಳ್ತಾರೆ. ಆ ನಂತರ ಆರೋಪಿ ಯಾರು ಮತ್ತೆ ಆತನ ಹಿನ್ನೆಲೆ ಏನು, ಆತ ಯಾವ ರೀತಿ ಪ್ಲಾನ್ ಅನ್ನ ಮಾಡಿದ್ದ ಅಂತೇಳಿ ಆತನ ಬಂಧನಕ್ಕೆ ಒಂದು ಬಲೆಯನ್ನ ಬೀಸ್ತಾರೆ ಶರ್ಮಿತಾ. ಅದಕ್ಕೆ ಸಂಬಂಧಪಟ್ಟಂತೆ ಈಗ ಮೂವರು ಹಿರಿಯ ಅಧಿಕಾರಿಗಳು ಈಗ ಕೆಫೆಯಲ್ಲಿ ಪರಿಶೀಲನೆ ಮಾಡಿ ತೆರಳಿದ್ದಾರೆ ಶರ್ಮಿತಾ.
Okay, fine, thank you Muniraju ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಸ್ಫೋಟ ಪ್ರಕರಣ ಸಂಬಂಧ ರಾಜ್ಯದ ಪ್ರಮುಖ ಸ್ಥಳಗಳಲ್ಲಿ News18 Kannada reality check ಅನ್ನ ಮಾಡಿದೆ. ಬೆಂಗಳೂರ MS building ನಲ್ಲಿ ರಿಯಾಲಿಟಿ ಚೆಕ್ ಮಾಡಿದಾಗ ನಮ್ಮ ಕ್ಯಾಮರಾ ಕಣ್ಣಿಗೆ ಸರಿಯಾಗಿದ್ದು ಅಲ್ಲಿ ಭದ್ರತೆ ಇಲ್ಲ ಅಂತ ಹೇಳಿ News18 ನಲ್ಲಿ ರಿಯಾಲಿಟಿ ಚೆಕ್ ನಾವು ಮಾಡಿದೀವಿ. MS building ನಲ್ಲಿ ನಿಮಗೆ ಕಾಣ ಸಿಗುತ್ತೆ ಮೆಟಲ್ ಡಿಟೆಕ್ಟರ್, ಆದ್ರೆ ಇದ್ದು ಇಲ್ಲದಂತಾಗ್ಬಿಟ್ಟಿದೆ ಆ ಮೆಟಲ್ ಡಿಟೆಕ್ಟರ್. ಒಂದಲ್ಲ ಎರಡಲ್ಲ 4 ಮೆಟಲ್ ಡಿಟೆಕ್ಟರ್ ಇದೆ, ಆದ್ರೆ ಎಲ್ಲವೂ ಬಂದ್ ಆಗ್ಬಿಟ್ಟಿದೆ, ಕಾರ್ಯನಿರ್ವಹಿಸ್ತಾ ಇಲ್ಲ. 4 ಪ್ರವೇಶ ದ್ವಾರಗಳಲ್ಲಿ ಮೆಟಲ್ ಡಿಟೆಕ್ಟರ್ ಇದ್ರೂ ಕೂಡ ಅದು ವರ್ಕಿಂಗ್ ಕಂಡೀಷನ್ ಅಲ್ಲಿ ಇಲ್ಲ, ಅದೇ ಪ್ರಾಬ್ಲಮ್. ಒಂದು ತಿಂಗಳಿಂದ ಕೆಟ್ಟಿರುವಂತ ಸ್ಥಿತಿಯಲ್ಲೇ ಮೆಟಲ್ ಡಿಟೆಕ್ಟರ್ ಇದೆ. ದೃಶ್ಯದಲ್ಲೂ ನಾವು ಗಮನಿಸ್ತಾ ಇದ್ದೀವಿ. ಅಲ್ಲಿ ಎಂಟ್ರಿ ಆಗುವಾಗ ಒಂದಲ್ಲ ಎರಡಲ್ಲ 4 ಮೆಟಲ್ ಡಿಟೆಕ್ಟರ್ ಏನೋ ಇದೆ. ಗೇಟ್ ನಂಬರ್ 1 ಅಲ್ಲಿ ತೋರಿಸ್ತಾ ಇದ್ದೀವಿ, ಸಿಬ್ಬಂದಿ ಚೆಕ್ ಮಾಡಿ ಬಿಡ್ತಾ ಇದ್ದಾರೆ. ಹೆಸರಿಗೆ ಮಾತ್ರ ಅಲ್ಲಿ ಮೆಟಲ್ ಡಿಟೆಕ್ಟರ್ ಇದೆ, ಆದ್ರೆ ಅದು ವರ್ಕಿಂಗ್ ಕಂಡೀಷನ್ ಅಲ್ಲಿ ಇಲ್ಲ. ಒಂದು ತಿಂಗಳಿಂದ ಇದೇ ರೀತಿ ಕೆಟ್ಟು ನಿಂತಿದೆ ಅಂತ ಗೊತ್ತಾಗಿದೆ. ಮೊನ್ನೆ ಕೆಫೆಯಲ್ಲಿ ಬ್ಲಾಸ್ಟ್ ಆದ್ಮೇಲಾದ್ರೂ ಅಧಿಕಾರಿಗಳು ಎಚ್ಚೆತ್ಕೊಂಡಿದ್ದಾರಾ? ಇಲ್ಲ, ಅದೇ ರೀತಿಯಲ್ಲಿದೆ. News18 reality check ಮಾಡಿದೆ. ಒಟ್ಟು 4 ಪ್ರವೇಶ ದ್ವಾರ, 4 ವಿಂಡೋದಲ್ಲಿ ತೋರಿಸ್ತಾ ಇದ್ದೀವಿ, 4 ಮೆಟಲ್ ಡಿಟೆಕ್ಟರ್ ಇದೆ. ಆದ್ರೆ ಅಲ್ಲಿ ಸಿಬ್ಬಂದಿ ಚೆಕ್ ಏನೋ ಮಾಡ್ತಾ ಇದ್ದಾರೆ. ಅಕಸ್ಮಾತ್ ಮೊನ್ನೆ ತರ ಏನಾದ್ರೂ ಪ್ರಕರಣ ಆದ್ರೆ, ಬ್ಯಾಗಲ್ಲಿ ಏನಾದ್ರೂ ತಗೊಂಬಂದಿದ್ರೆ ಯಾರಾದ್ರೂ ಈಸಿಯಾಗಿ ಒಳಗಡೆ ಹೋಗ್ಬೋದು ಅಂತ ಪರಿಸ್ಥಿತಿ ಇದೆ. ಇನ್ನು ಈ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ ನಮ್ಮ ರಿಪೋರ್ಟರ್ ಶರಣು ಹಂಪಿ, ನೋಡೋಣ.
rameshwaram cafe bomb ಸ್ಫೋಟದ ನಂತರ ಸಾಕಷ್ಟು ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಳ್ತಾ ಇದೀವಿ ಅಂತ ಸರ್ಕಾರ ಹೇಳುತ್ತೆ. ಆದ್ರೆ ವಿಧಾನಸೌಧ ಹಿಂಭಾಗದಲ್ಲಿರುವಂತಹ ಬಹುಮಹಡಿ ಕಟ್ಟಡದಲ್ಲಿರುವಂತಹ 3 ಗೇಟ್ಗಳಲ್ಲಿ, ಅಂದ್ರೆ 2, 3 ಮತ್ತು 4, ಈ 3 ಗೇಟ್ಗಳಲ್ಲೂ ಕೂಡ ಇರುವಂತಹ ಮೆಟಲ್ ಡಿಟೆಕ್ಟರ್ಗಳು ನಿಜವಾಗ್ಲೂ ಕೂಡ ವರ್ಕ್ ಆಗತ್ತಾ? News18 Kannada reality check ನಡೆಸಿದೆ. ವಿಧಾನಸೌಧದ ಪೊಲೀಸ್ ಠಾಣೆಯ ಪಕ್ಕದಲ್ಲೇ ಬರೋದು ಈ 3 ಗೇಟ್ಗಳು ಕೂಡ ಇದಾವೆ. ಇದರ ಮೂಲಕ ವಿಧಾನಸೌಧದಲ್ಲಿ ಕೆಲಸ ಮಾಡುವಂತಹ ಸಿಬ್ಬಂದಿ ಇರ್ಬೋದು, ಹೊರಗಡೆಯಿಂದ ಬರುವಂತಹ ಸಾರ್ವಜನಿಕರೇನಿದ್ದಾರೆ ಅವರೆಲ್ಲರೂ ಕೂಡ ಇದರ ಮುಂಭಾಗದಲ್ಲೇ ಹೋಗಬೇಕು. ಪೊಲೀಸರು ಸಹಜವಾಗಿ ಇರ್ತಾರೆ, ಚೆಕ್ ಮಾಡ್ತಾರೆ, ಏನಾದರೂ ID card ಇದ್ರೆ ಪ್ರತಿಯೊಂದನ್ನು ಚೆಕ್ ಮಾಡಿ ಒಳಗಡೆ ಬಿಡುವಂತ ಕೆಲಸ ಮಾಡ್ತಾರೆ. ಆದ್ರೆ ಅವರು ಬ್ಯಾಗ್ ಒಳಗಡೆ ಏನ್ ತಂದಿದ್ದಾರೆ ಇಲ್ಲ ಅನ್ನೋದನ್ನ ನೋಡ್ಲಿಕ್ಕೆ ಮೆಟಲ್ ಡಿಟೆಕ್ಟರ್ಗಳು ಇರಬೇಕು. ಇಲ್ಲಿ ನಿಮಗೆ ನೋಡಿದ್ರೆ ಮೆಟಲ್ ಡಿಟೆಕ್ಟರ್ನೇ ಸೈಡಿಗೆ ಇಟ್ಟಿರುವಂತ ದೃಶ್ಯ ಕಂಡು ಬರ್ತಾ ಇದೆ. ಇದು ಗೇಟ್ ನಂಬರ್ 4ರ ಪರಿಸ್ಥಿತಿ. ಈ ಗೇಟ್ ನಂಬರ್ 2 ಮತ್ತು ಗೇಟ್ ನಂಬರ್ 3ಯಲ್ಲಿ ಹೆಸರಿಗೆ ಮಧ್ಯಭಾಗದಲ್ಲಿ ಈ ಮೆಟಲ್ ಡಿಟೆಕ್ಟರ್ಗಳಿದಾವೆ, ಆದರೆ ಹೆಸರಿಗೆ ಮಾತ್ರ ಇರೋದು, ಯಾವುದೇ ರೀತಿಯಾಗಿ ವರ್ಕ್ ಆಗ್ತಾ ಇಲ್ಲ. ಈ ಬಗ್ಗೆ ಪೊಲೀಸರು ಕೂಡ, ಇಲ್ಲಿರುವಂಥ ಡ್ಯೂಟಿ ಮಾಡುವಂಥ ಪೊಲೀಸರು ಕೂಡ ತಮ್ಮ ಅಸಹಾಯಕತೆಯನ್ನ ವ್ಯಕ್ತಪಡಿಸ್ತಾರೆ. ಸೊ ಇದು ವಾಸ್ತವ ಪರಿಸ್ಥಿತಿ. ಯಾಕಂದ್ರೆ ಸರ್ಕಾರ ಹೇಳುತ್ತೆ ಸಾಕಷ್ಟು ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಂಡಿದ್ದೀವಿ ಅಂತೇಳಿ, ಆದ್ರೆ ಪರಿಸ್ಥಿತಿ ನೋಡ್ತಾ ಹೋದ್ರೆ ವಿಧಾನಸೌಧ ಹಿಂಭಾಗದಲ್ಲಿರುವಂತಹ ಬಹುಮಹಡಿ ಕಟ್ಟಡದಲ್ಲಿ ನಿಮಗೆ ಈ ರೀತಿಯಾಗಿ ಸೈಡಿಗೆ ಇಡೋ ರೀತಿಯಾದಂಥ ಕೆಲಸ ಆಗಿದೆ. ಆಗಂತಕರು ನಿಮಗೆ ಯಾವ ಕ್ಷಣ ಎಲ್ಲಿ ಯಾವ ಇದಕ್ಕಾದ್ರೂ ಬಂದು ಏನಾದರೂ ಅಹಿತಕರ ಘಟನೆ ನಡಿಬೋದು. ಅದನ್ನ ಕಡಿವಾಣ ಹಾಕ್ಲಿಕ್ಕೆ ಬೇಕಾದಂತ ಅಗತ್ಯ ಪರಿಕರಗಳೇನಿದಾವೆ ಇವುಗಳನ್ನ ಇಡುವಂತ ಕೆಲಸ ಮತ್ತು ಆಕ್ಟಿವ್ ಆಗಿ ಏನೇನ್ ಮಾಡ್ಬೇಕು, ಮೆಟಲ್ ಡಿಟೆಕ್ಟರ್ಗಳನ್ನು ಹೋಟೆಲ್ ಅಸೋಸಿಯೇಷನ್ ಅವರೇ ಈಗ ತರಲಿಕ್ಕೆ ಮುಂದಾಗ್ತಾ ಇದ್ದಾರೆ. ಇಂಥ ಹೊತ್ತಲ್ಲಿ ಸರ್ಕಾರಿ ಕಚೇರಿಗಳಲ್ಲಿ ಇದ್ದೂ ಇಲ್ಲದಂತೆ ಇರುವಂತಹ ಪರಿಸ್ಥಿತಿ ಆಗಿರೋದು ನಿಜಕ್ಕೂ ಕೂಡ ವಿಪರ್ಯಾಸ. ಬೆಂಗಳೂರಿಂದ ಕ್ಯಾಮರಾ ಪರ್ಸನ್ ಶ್ರೀನಿವಾಸರ ಜೊತೆ ಶರಣು ಹಂಪಿ, News18.
ಪಾಕಿಸ್ತಾನದ ಪರವಾಗಿ ಘೋಷಣೆ ಕೂಗಿರೋದು ದೃಢಪಟ್ಟಿದೆ. FSL ಆಧಾರದಲ್ಲೇ ಮೂವರನ್ನ ಅರೆಸ್ಟ್ ಮಾಡಲಾಗಿದೆ ಅಂತ ಹೇಳಿ ಬೆಂಗಳೂರಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಇನ್ಫ್ಯಾಕ್ಟ್ ನಿನ್ನೆ ಖಾಸಗಿಯ ಒಂದು ರಿಪೋರ್ಟ್ ಬಂದಿತ್ತು. ಆ FSL report ಬಂದಂತ ಟೈಮ್ನಲ್ಲಿ ಅದು ಪ್ರೈವೇಟ್, ಅವ್ರಿಗೆ ಅಧಿಕಾರ ಇದೆಯಾ ಇಲ್ವಾ, NOC ತಗೊಂಡಿದ್ದಾರಾ ಇಲ್ವಾ, ಅದೆಲ್ಲ ನಾನು ಪರಿಶೀಲನೆ ಮಾಡ್ತೀನಿ ಅಂತ ಹೇಳಿ ಗೃಹ ಸಚಿವರ ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಆದ್ರೆ ಇವತ್ತು ಅಫಿಷಿಯಲ್ ಆಗಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. FSL ಆಧಾರದಲ್ಲೇ ಪಾಕ್ ಪರ ಘೋಷಣೆ ಕೂಗಿರೋದು ಕನ್ಫರ್ಮ್ ಆಗಿದೆ. ಆ ಆಧಾರದಲ್ಲೇ ನಾವು 3 ಜನರನ್ನ ಅರೆಸ್ಟ್ ಮಾಡಿದ್ದೀವಿ, ವಿಚಾರಣೆ ಮಾಡ್ತಾ ಇದ್ದೀವಿ. ಸರ್ಕಾರಕ್ಕೆ ಇದರಿಂದ ಮುಜುಗರ ಆಗುವಂತ ಪ್ರಮೇಯ ಇಲ್ಲ, ರಿಪೋರ್ಟ್ ಪ್ರಕಾರನೇ ನಾವು ಕ್ರಮವನ್ನ ಕೈಗೊಂಡಿದ್ದೀವಿ, ಸದ್ಯಕ್ಕೆ ವಿಚಾರಣೆ ಹಂತದಲ್ಲಿದೆ ಅಂತ ಮಾಹಿತಿ ಕೊಟ್ಟಿದ್ದಾರೆ.
ನಮ್ಮದೇ FSL ರಿಪೋರ್ಟನ್ನು ನಾವು ಆಧರಿಸಿ ಅದರ ಆಧಾರದ ಮೇಲೇ ಇವತ್ತು ನಾವು ಅರೆಸ್ಟ್ಗಳನ್ನು ಮಾಡಿರ್ತಕ್ಕಂಥದ್ದು. ಈಗಾಗಲೇ ಅವರಿಗೆ ಮ್ಯಾಜಿಸ್ಟ್ರೇಟ್ ಹತ್ರ ಪ್ರೊಡ್ಯೂಸ್ ಮಾಡಿ ಕಸ್ಟಡಿ ತಗೊಂಡಿದ್ದಾರೆ ಪೊಲೀಸರು. ತನಿಖೆ ಮುಂದುವರಿಸ್ತಾರೆ. ತನಿಖೆ ಆಧಾರದ ಮೇಲೆ ಏನು ಬರುತ್ತೆ ಅದ್ರ ಮೇಲೆ ಮುಂದಿನ ಕ್ರಮಗಳು ಆಗ್ತವೆ.
ನಿಮ್ಮ FSL ನಲ್ಲಿ ಏನಿದೆ ಸರ್?
ಹೌದು, ಬಹಿರಂಗ ಪಡಿಸೋದಾಯ್ತಲ್ಲ, ಈಗ ನಾವು ಬಹಿರಂಗ ಪಡಿಸ್ದಂಗೆ ಅಲ್ವಾ. ಮುಂದಿನ ತನಿಖೆ ಮಾಡಬೇಕು. ಅವರು ಯಾರು ಕೂಗಿದ್ರು, ಅವರು 3 ಜನದಲ್ಲಿ 3 ಜನ ಇದ್ರ ಅಥವಾ ಇನ್ಯಾರಿದ್ರು, ಅದೆಲ್ಲವೂ ಕೂಡ ತನಿಖೆಯಲ್ಲಿ ಗೊತ್ತಾಗ್ತದೆ. ಅಲ್ಲಿ ತನಕ ಕಾಯಬೇಕು.
ಇನ್ನು ಪಾಕಿಸ್ತಾನ ಪರ ಘೋಷಣೆ ವಿವಾದ ಸಂಬಂಧ ಮೂವರ ವಿಚಾರಣೆ ನಡೀತಾ ಇದೆ. ಶಫಿ ನಾಶಿಪುಡಿ, ಮುನ್ನಾವರ್ ಅಹಮದ್, ಇಲ್ತಾಜ್ ಸದ್ಯಕ್ಕೆ ಪೊಲೀಸ್ ಕಸ್ಟಡಿಯಲ್ಲಿದ್ದಾರೆ. ವಿಚಾರಣೆಯನ್ನು ನಡೆಸಲಾಗ್ತಾ ಇದೆ. ಎಸಿಪಿ ಬಾಲಕೃಷ್ಣ ಅವರು ಮೂರು ಜನ ಆರೋಪಿಗಳನ್ನ ವಿಚಾರಣೆಗೆ ಒಳಪಡಿಸಿದ್ದಾರೆ. ವಿಚಾರಣೆ ಸಂದರ್ಭದಲ್ಲಿ ಮೂರು ಜನ ಏನ್ ಹೇಳ್ತಾ ಇದ್ದಾರೆ? ಪಾಕ್ ಪರ ನಾವು ಘೋಷಣೆನೇ ಕೂಗಿಲ್ಲ ಅಂತ ಹೇಳಿ ವಾದ ಮಾಡ್ತಾ ಇದ್ದಾರೆ. ವಾಯ್ಸ್ ಸ್ಯಾಂಪಲ್ಸ್, 3 ವಿಡಿಯೋ ಫುಟೇಜ್ ಇಟ್ಟು ಪೊಲೀಸರು ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ಆದ್ರೆ ತನಗೂ ಈ ಪ್ರಕರಣಕ್ಕೂ ಈ ತರ ಘೋಷಣೆ ಕೂಗಿರೋದಕ್ಕೂ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳಿ ನಾಶಿಪುಡಿ ಹೇಳ್ತಾ ಇದ್ದಾನಂತೆ ಶಫಿ ನಾಶಿಪುಡಿ. ಇನ್ನು ಸದ್ಯ ಟೆಕ್ನಿಕಲ್ ಎವಿಡೆನ್ಸ್ ಆಧಾರದಲ್ಲಿ ಆರೋಪಿಗಳ ವಿಚಾರಣೆಯನ್ನ ನಡೆಸಲಾಗ್ತಾ ಇದೆ. At the same time evidence ಅಂದ್ರೆ ಅವರ ಮೊಬೈಲ್ ಇರ್ಬೋದು, ಯಾರ ಜೊತೆ ಕಾಂಟ್ಯಾಕ್ಟ್ ಅಲ್ಲಿ ಇದ್ರು, ಸಾಮಾಜಿಕ ಜಾಲತಾಣದ ಅಕೌಂಟ್ಗಳು ಇವ್ರು ಏನೆಲ್ಲ ಯೂಸ್ ಮಾಡ್ತಿದ್ರು, ಫೇಸ್ಬುಕ್ ಇರ್ಬೋದು, ಇನ್ಸ್ಟಾಗ್ರಾಮ್ ಇರ್ಬೋದು ಅಥವಾ ಎಕ್ಸ್ ಇರ್ಬೋದು, ಹೀಗೆ ಸಾಮಾಜಿಕ ಜಾಲತಾಣದಲ್ಲಿ ಯಾವ್ದಾದ್ರು ಪರವಾಗಿ, ಸಂಘಟನೆ ಪರವಾಗಿ ಅಥವಾ ಕೆಲವೊಂದು ವಿಷಯಗಳ ಪರವಾಗಿ ಇವ್ರೇನಾದ್ರೂ ಪೋಸ್ಟ್ ಮಾಡಿದಾರಾ, ಈ ಎಲ್ಲ ಆಂಗಲ್ನಲ್ಲೂ ಕೂಡ ತನಿಖೆಯನ್ನ ಸದ್ಯಕ್ಕೆ ಪೊಲೀಸರು ನಡೆಸ್ತಾ ಇದ್ದಾರೆ. ಸದ್ಯಕ್ಕಂತೂ ನಾವು ಕೂಗೇ ಇಲ್ಲ ಅಂತ ಹೇಳಿ ಮೂರು ಜನ ಪೊಲೀಸರು ಮುಂದೆನೆ ವಾದ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗಿದೆ. ಜೊತೆಗೆ ತನಗೂ ಇದಕ್ಕೂ ಸಂಬಂಧನೇ ಇಲ್ಲ ಅಂತ ಹೇಳಿ ಶಫಿ ನಾಶಿಪುಡಿ ಹೇಳ್ತಾ ಇದ್ದಾನಂತ. ಪಾಕಿಸ್ತಾನದ ಪರ ಘೋಷಣೆ ಕೂಗಿರೋದು ಕನ್ಫರ್ಮ್ ಆಗಿದೆ. FSL report ಆಧಾರದ ಮೇಲೆ ಮೂವರನ್ನ ವಶಕ್ಕೆ ಪಡೆದು ಪೊಲೀಸರು ವಿಚಾರಣೆ ನಡೆಸ್ತಾ ಇದ್ದಾರೆ ಅಂತ ಹೇಳಿ ಗೃಹ ಸಚಿವ ಪರಮೇಶ್ವರ್ ಅವರು ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ಇದೇ ವಿಷಯವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಗಂಗಾಧರ್ ವಾಗಟ. ಗಂಗಾಧರ್ ವಾಗಟ, ಈಗ FSL report ಆಧಾರದ ಮೇಲೆ ಮೂರು ಜನರನ್ನ ಕಸ್ಟಡಿಗೆ ಪಡೆದು ವಿಚಾರಣೆ ಆಗ್ತಾ ಇದೆ. ಏನೆಲ್ಲ ಟೆಕ್ನಿಕಲ್ ಎವಿಡೆನ್ಸ್ ಅನ್ನ ತೋರಿಸ್ತಾ ಇದ್ದಾರೆ, ಯಾವ ರೀತಿ ವಿಚಾರಣೆಯನ್ನ ಪೊಲೀಸರು ಮಾಡ್ತಾ ಇದ್ದಾರೆ? ಅಟ್ the same time ಮತ್ತೊಂದು ವಿಷಯ ಬಯಲಿಗೆ ಬಂದಿರೋದು, ಪಾಸ್ ಇಲ್ದಲೇ ಅವತ್ತು ವಿಧಾನಸೌಧಕ್ಕೆ ತುಂಬಾ ಜನ ಎಂಟ್ರಿ ಕೊಟ್ಟಿದ್ದಾರೆ ಅಂತ. ಆ ನಿಟ್ಟಿನಲ್ಲಿ ಯಾವ ತರ ತನಿಖೆ ಆಗ್ತಾ ಇದೆ?
ಎಸ್ ಶಮಿತಾ ಶೆಟ್ಟಿ, ರಾಜ್ಯ ರಾಜಕಾರಣದಲ್ಲಿ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದ್ದಂಥದ್ದು ಪಾಕಿಸ್ತಾನ ಪರ ಘೋಷಣೆ ಕೂಗಿದಂತಹ ಕೇಸು. ಈಗ ಸದ್ಯಕ್ಕೆ ಆ ಪ್ರಕರಣದಲ್ಲಿ ವಿಧಾನಸೌಧ ಪೊಲೀಸರು ಮೂವರನ್ನ ಬಂಧನ ಮಾಡಿದ್ದಾರೆ. ಅದು FSL report ಆಧಾರಿತವಾಗಿ. ಆದ್ರೆ FSL report ನಲ್ಲಿ ಇವರ ವಾಯ್ಸ್ ಸ್ಯಾಂಪಲ್ಸ್ ಆಗಿರ್ಬೋದು, ಮತ್ತೆ ಅಲ್ಲಿ ಕೆಲ ವಿಡಿಯೋ ಫುಟೇಜ್ಗಳಾಗಿರ್ಬೋದು, ಮತ್ತೆ ಸುಮಾರು 4-5 ಸ್ಯಾಂಪಲ್ಗಳನ್ನ ಪಡ್ಕೊಂಡು ಅವರು ಆಗ ಇವರನ್ನ ವಿಚಾರಣೆ ಮಾಡ್ತಾರೆ. ಈಗ ಕಸ್ಟಡಿಗೆ ಪಡ್ಕೊಂಡು ಅವರನ್ನ ವಿಚಾರಣೆ ಮಾಡುವಂತಹ ಸಂದರ್ಭದಲ್ಲಿ ನಮಗೂ ಈ ಪ್ರಕರಣಕ್ಕೂ ಯಾವುದೇ ರೀತಿ ಸಂಬಂಧ ಇಲ್ಲ, ನಾವು ಪಾಕಿಸ್ತಾನ ಪರ ಘೋಷಣೆ ಕೂಗಿಲ್ಲ ಅನ್ನೋ ನಿಟ್ಟಿನಲ್ಲಿ ಆರೋಪಿತರು ಆ ಹೇಳಿಕೆಗಳನ್ನ ಕೊಡ್ತಾ ಇರುವಂತದ್ದು. ಸಾಮಾನ್ಯವಾಗಿ ಯಾರು ಆರೋಪಿತರು ಕೂಡ ತಾವು ತಪ್ಪಿತಸ್ಥ ಅಂತ ಕೂಡ ಹೇಳ್ಕೊಡೋದಿಲ್ಲ. ಆದ್ರೆ ಈಗ ಅವರ ವಿಚಾರಣೆ ವೇಳೆ ಸಂದರ್ಭದಲ್ಲಿ ಅವರ ವಾಯ್ಸ್ ಸ್ಯಾಂಪಲ್ ಆಗಿರ್ಬೋದು ಮತ್ತೆ FSL report ಅವರನ್ನ ಮುಂದಿಟ್ಟು ಪ್ರತ್ಯೇಕವಾಗಿ ಆರೋಪಿತರನ್ನ ಪ್ರತ್ಯೇಕವಾಗಿರಿಸಿ ಅವರನ್ನ ವಿಚಾರಣೆಯನ್ನ ಮಾಡಲಾಗ್ತಾ ಇದೆ. ಮತ್ತೊಂದು, ಈಗ ಅದಕ್ಕೆ ಸಂಬಂಧಪಟ್ಟಂತೆ ಗೃಹ ಸಚಿವರು ಕೂಡ ಹೇಳ್ತಾ ಇರುವಂತದ್ದು, FSL report ಬಂದ ಕ್ಷಣದಲ್ಲಿ ನಾವು ಆ ಕ್ರಮವನ್ನ ಕೈಗೊಳ್ತೀವಿ ಅಂತ ನಾನು ಮೊದಲೇ ಹೇಳಿದ್ದೆ. ಈಗ ಆ ಸಂಬಂಧಪಟ್ಟಂತೆ ನಾನೀಗ FSL report ನಿನ್ನೆ ಬಂದಂತ ಸಂದರ್ಭದಲ್ಲಿ ಅವರಿಗೆ ಮೂವರನ್ನು ಕೂಡ ಅದು ಹೌದು, ಅವರು ಆ ಪಾಕಿಸ್ತಾನ ಪರ ಘೋಷಣೆ ಕೂಗಿದ್ದಾರೆ ಅನ್ನೋದು ನಿಜ ಆದಂತ ಹಿನ್ನೆಲೆಯಲ್ಲಿ ಅವರನ್ನ ಮೂವರನ್ನ ಬಂಧನ ಮಾಡಿದ್ದೀವಿ ಅಂತೇಳಿ. ಈಗ ಸದ್ಯ ಈ ಪ್ರಕರಣ ಈ ಮತ್ತೊಂದು ಆಯಾಮವನ್ನ ಪಡ್ಕೊಳ್ತಾ ಇದೆ. ಮತ್ತೆ ಇದರ ನಡುವೆ ವಿಧಾನಸೌಧದಲ್ಲಿ ಅವತ್ತು ಏನು ಇನ್ನು ರಾಜ್ಯಸಭಾ ಚುನಾವಣೆ ಫಲಿತಾಂಶ ಇತ್ತು, ಅವತ್ತು ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ಕೆಲವರು ಪಾಸ್ಗಳಿಲ್ಲದೆ ಒಳಗಡೆ ಹೋಗಿರುವಂತದ್ದು ಕೂಡ ಬೆಳಕಿಗೆ ಬಂದಿದೆ. ಹೀಗಾಗಿ ಆ ಬಗ್ಗೆ ಈಗ ತನಿಖೆಯನ್ನ ಮಾಡುವಂತ ನಿಟ್ಟಿನಲ್ಲಿ, ಜೊತೆಗೆ ಮುಂಬರುವ ದಿನಗಳಲ್ಲಿ ಯಾವುದೇ ಕಾರಣಕ್ಕೂ ಪಾಸ್ ಇಲ್ಲದಂತವರಾಗಿರ್ಬೋದು, ಅಪರಿಚಿತರು ಯಾರು ಕೂಡ ಒಳಗಡೆ ಹೋಗಬಾರ್ದು ಅನಿಯಮಿತರ ಅನ್ನೋ ನಿಟ್ಟಿನಲ್ಲಿ ಇದು ಭದ್ರತಾ ದೃಷ್ಟಿಯಿಂದ ಇನ್ನೆಚ್ಚು ಕ್ರಮ ಕೈಗೊಳ್ಳುವಂತ ನಿಟ್ಟಿನಲ್ಲಿ ಇವತ್ತು ಭದ್ರತಾ SP ಕರಿಬಸನಗೌಡರನ್ನ ಇವತ್ತು ಆ ಕಮಿಷನರ್ ಕಚೇರಿಯಲ್ಲಿ ಅವರನ್ನು ಭೇಟಿ ಮಾಡುವಂಥದ್ದು, ಮತ್ತೆ ಅವತ್ತಿನ ಬೆಳವಣಿಗೆ, ಅವತ್ತೆಲ್ಲ ಘಟನೆ ಆಯಿತು, ಯಾರೆಲ್ಲ ಸೇರಿದ್ರು, ಯಾರು ಪಾಸ್ ಇಲ್ಲದೆ ಒಳಗಡೆ ಬಂದಿದ್ರು, ಆ ಬಗ್ಗೆ ಮಾಹಿತಿ ರಿಪೋರ್ಟ್ ಅನ್ನ ಕೊಡೋಕೆ ಇವತ್ತು ಕಮಿಷನರ್ ಕಚೇರಿಗೆ ಬಂದಿದ್ದಾರೆ. ಮತ್ತೊಂದು ಕಡೆ ಈಗ ಅವರನ್ನ ಪ್ರತ್ಯೇಕವಾಗಿರಿಸಿ ಇವತ್ತು ಆ ಮೂರು ಆರೋಪಿತರನ್ನ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಯಾವ ಉದ್ದೇಶದಿಂದ ಅವತ್ತು ಘೋಷಣೆಯನ್ನ ಕೂಗಲಾಯಿತು? ಒಂದು ನಾಸೀರ್ ಸಾಬ್ ಜಿಂದಾಬಾದ್ ಮತ್ತೆ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಏನು ಘೋಷಣೆಗಳನ್ನ ಕೂಗಲಾಯಿತು, ಅದು ಮಿಕ್ಸ್ ಆಗಿ ಯಾರು ಕೂಗಿದ್ದಾರೆ ಅನ್ನೋದು ಈಗ ಸ್ಯಾಂಪಲ್ಸ್ ಮೇಲೆ ಸ್ಪಷ್ಟವಾಗಿ ಯಾರು ಕೂಗಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಈಗ ಕಲೆ ಹಾಕ್ತಾ ಇರುವಂತದ್ದು, ಮತ್ತೆ ಉದ್ದೇಶ ಏನಿತ್ತು ಅನ್ನೋದ್ರ ಬಗ್ಗೆ ಕೂಡ ವಿಚಾರಣೆಯ ಸಂದರ್ಭದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಪೊಲೀಸ್.
Okay okay.